ನಗರದ ಗಾಯತ್ರಿ ಸಮುದಾಯ ಭವನದಲ್ಲಿ ಚಿಕ್ಕಮಗಳೂರು ಕ್ಯಾರಂ ಅಸೋಸಿಯೇಷನ್ ವತಿಯಿಂದ ರಾಜ್ಯ ಮಟ್ಟದ ರ್ಯಾಂಕಿಂಗ್ ಕ್ಯಾರಂ ಪಂದ್ಯಾವಳಿಯನ್ನ ಏರ್ಪಡಿಸಲಾಗಿತ್ತು. ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಉಪಾಧ್ಯಕ್ಷರಾದ ಅನ್ಸರ್ ಅಲಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಮಾಜದ ಎಲ್ಲ ವಯಸ್ಕರಿಗೆ ಕ್ಯಾರಂ ಉಪಯೋಗಿ ಆಟವಾಗಿದೆ. ವಯಸ್ಸಿನ ಅಂತರವಿಲ್ಲದೆ ನಾಲ್ಕು ಮಂದಿ ಒಟ್ಟಾಗಿ ಆಡುವುದರಿಂದ ಮಾನಸಿಕ ಒತ್ತಡ ಕಡಿಮೆಯಾಗಲಿದೆ ಎಂದರು.
ಸ್ಟೇಜಲ್ಲಿದ್ದೀರಾ ಮತ್ತು ಕೆಳಗಡೆ ಸಹಾಯಕರು ಮತ್ತು ಇಲ್ಲಿ ಸುಮಾರು ಜನದ ಹೆಸರು ಹೇಳೋಕ್ಕೆ ಇಷ್ಟಪಡ್ತಿದ್ದೆ, ಆದರೆ ಈಗ ಹೆಸರುಗಳು ಗೊತ್ತಾಗ್ತಾ ಇಲ್ಲ. ಈ ಥರ ಟೂರ್ನಿಮೆಂಟು ನಾನು ಸುಮಾರು ವರ್ಷಗಳ ಹಿಂದೆ ನೋಡಿದ್ದೆ. ಈಗ ಈ ಥರದ ಗೇಮು ಟಿವಿಯಲ್ಲಿ ಮತ್ತು ಮೊಬೈಲಲ್ಲಿ ಮಾತ್ರ ಮಕ್ಕಳುಗಳು ಆಟ ಆಡ್ತಾರೆ. ಅದು ಬಿಟ್ಕೊಂಡು ಈಗ ಯಾರೂ ಗ್ರೌಂಡ್ ಲೆವೆಲಲ್ಲಿ, ಇಲ್ಲಿ ಶಾಬುದ್ದೀನ್ ಅವರು ಹೇಳ್ದಂಗೆ ನಾವು ಗ್ರೌಂಡ್ ಲೆವೆಲಲ್ಲಿ ಕ್ರಿಕೆಟ್ ಆಗಲಿ, ಅದು ಕ್ಯಾರಮ್ ಆಗಲಿ, ಮತ್ತು ಖೋ ಖೋ, ಕಬಡ್ಡಿ, ಈ ಥರದ್ದು ಎಲ್ಲರೂ ನಾವು ಒಂದೊಂದು ಹೊರಗಡೆ ಒಂದು ಮಕ್ಕಳಿಗೆ ಹೊರಗಡೆ ಹೋಗಿ ಆಟ ಆಡಿಸ್ತಾ ಇದ್ವಿ. ಈಗ ಈ ಥರ ಟೂರ್ನಿಮೆಂಟ್ಗಳು ಎಲ್ಲೂ ಸಿಗ್ತಾ ಇಲ್ಲ ನಮಗೆ. ಈ ಥರದ ಆಯೋಜನೆ ಮಾಡಿದ್ದೀರಾ, ಆಯೋಜಕರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ.
ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ತಾಂತ್ರಿಕ ಯುಗದಲ್ಲಿ ಒಳಾಂಗಣ ಅಥವಾ ಹೊರಾಂಗಣದಲ್ಲಿ ನಡೆಯುವ ಪಂದ್ಯಾವಳಿ ಕ್ರೀಡಾಕೂಟಗಳಲ್ಲಿ ಯುವ ಸಮೂಹ ಪಾಲ್ಗೊಳ್ಳುತ್ತಿಲ್ಲ. ಆನ್ಲೈನ್ನಲ್ಲೇ ಗುರುತು ಪರಿಚಯ ಇಲ್ಲದ ಸ್ನೇಹಿತರೊಂದಿಗೆ ಆಟಗಳಲ್ಲಿ ಭಾಗಿಯಾಗುತ್ತಿದ್ದಾರೆ. ಇದು ಮೂಲ ಪಂದ್ಯಾವಳಿಗೆ ಧಕ್ಕೆಯಾಗಲಿದ್ದು, ಆ ಹಿನ್ನೆಲೆಯಲ್ಲಿ ಕ್ಯಾರಂ ಅಸೋಸಿಯೇಷನ್ ಎಲ್ಲರನ್ನ ಬೆಸೆಯುವ ಅತ್ಯುತ್ತಮ ಕಾರ್ಯಕ್ರಮ ಮಾಡಿದೆ ಎಂದರು.
ಎಲ್ಲ ಇವತ್ತು ಕ್ರಿಕೆಟ್, ಫುಟ್ಬಾಲ್, ಕೇರಂ ಸಮೇತ ಮೊಬೈಲಲ್ಲಾಗಿದೆ. ಇದನ್ನು ಯಾರು ನಾವು ದೈಹಿಕವಾಗಿ ಆಡಕ್ಕೆ ಯಾರೂ ರೆಡಿ ಇಲ್ಲ. ಆ ಥರ ಯುವಜನತೆ ಹೋಗ್ತಾ ಇದೆ. ಇಲ್ಲೆಲ್ಲ ಹಿರಿಯರಿದ್ದೀರಾ, ನಮ್ಗಿಂತ ಹಿರಿಯರಿದ್ದೀರಾ.
ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ಯುವ ಜನತೆ, ಮುಂದಿನ ಪೀಳಿಗೆ, ನಮ್ಮ ಮಕ್ಕಳುಗಳು, ಅವರಿಗೆ ಉತ್ತೇಜನ ಸಿಗಲಿ. ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ಆಯೋಜನೆ ಆಗಲಿ. ನಿಮ್ಮ ಜೊತೆಗೆ ನಮ್ಮ ತಂಡ ಜೊತೆಗೆ ಭೂಮಿಕಾ ಟಿವಿ ವಾಹಿನಿ ಕೂಡ ನಿಮ್ಮ ಜೊತೆ ಇರುತ್ತೆ. ಈ ಕಾರ್ಯಕ್ರಮ ಯಶಸ್ವಿಗೆ ಶ್ರಮಿಸ್ತಾರೆ. ಸುಮಾರು ಜನ ಇದ್ದಾರೆ, ಇವ್ರ ಹೆಸರು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ಚಕ್ರ ಸಾರಥಿ ಒಬ್ಬ ಸರಿ ಇದ್ರೆ ಎಂತ ರಥ ಬೇಕಾದ್ರೆ ಓಡುತ್ತೆ ಅಂತೇಳಿ ಈ ನಿಮ್ಮ ತಂಡ ರೆಡಿ ಇದೆ, ಮಾಡ್ತಾ ಇದ್ದೀರಾ. 3 ದಿನಗಳ ಕಾಲ ಈ ಯಶಸ್ವಿಯಾಗಿ ಈ ಕೇರಂ ಟೂರ್ನಿ ನಡೀಲಿ, ಒಳ್ಳೇದಾಗಲಿ ಅಂತ ಆಶಿಸ್ತಾ ನನಗೆ ಇಲ್ಲಿ ಕರೆದು ಮಾತಾಡೋಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಯಾರಂ ಅಸೋಸಿಯೇಷನ್ ರಾಜ್ಯ ಸದಸ್ಯ ಶ್ರೀಕಾಂತ್ ಅವರು ಮಾತನಾಡಿ, ಬಾಲ್ಯದಲ್ಲೇ ಕ್ಯಾರಂ ಆಟಗಳಲ್ಲಿ ಅತ್ಯುತ್ತಮ ಪಟುವಾಗಿ ಮಕ್ಕಳು ತೊಡಗಿಸಿಕೊಂಡರೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಬೆಳೆಯಬಹುದು. ಹೀಗಾಗಿ ಓದಿನ ಜೊತೆಗೆ ಈ ರೀತಿಯ ಕ್ಯಾರಂ ಪಂದ್ಯಾವಳಿಗಳಲ್ಲಿ ಪಾಲ್ಗೊಂಡ ಪ್ರತಿಭೆ ಅನಾವರಣಗೊಳಿಸಬೇಕು ಎಂದರು.
ಅತ್ಯಂತ ಕಡುಬಡತನದಲ್ಲಿದ್ದ ನಮ್ಮ ಫ್ಯಾಮಿಲಿಗೆ it's A gift. ಹಾಗಾಗಿ ಇದನ್ನ ನೀವು ನಮ್ಮ ಮನೆಗೆ ಬರ್ತೀವಿ ಅಂದ್ರೆ ಹೇಗೆ ನಾವು ನಮ್ಮನ್ನು ಸ್ವೀಕಾರ ಮಾಡ್ತೀವೋ, ನಮ್ಮ ಕಲ್ಯಾಣ ಮಂಟಪದಲ್ಲೂ ನಿಮ್ಮನ್ನು ಅದೇ ರೀತಿ ಸ್ವೀಕಾರ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಸ್ವಾಗತ ಕೊಡ್ತೀನಿ. 2 ದಿನ ಈ ಮಲೆನಾಡಿನ ಈ ವಾತಾವರಣವನ್ನು ಎಂಜಾಯ್ ಮಾಡ್ತಾ, ಈ ಕೇರಂ ಬೋರ್ಡ್ನ ಈ ಆಟದ ವಿವಿಧ ಮಜಲುಗಳನ್ನ ನೋಡ್ತಾ ಎಂಜಾಯ್ ಮಾಡಿ. ಇದರಿಂದ ಗೆದ್ದವರಿಗೆ ನಾನು ಈಗಲೇ ಶುಭಾಶಯ ಹೇಳ್ತೀನಿ. ಎಲ್ಲರಿಗೂ ಸ್ವಾಗತ. ದೇವರು ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಕಾಂಗ್ರೆಸ್ ಮುಖಂಡ ಶಹಾಬುದ್ದೀನ್ ಅವರು ಮಾತನಾಡಿ, ಯುವ ಸಮೂಹ ದೈನಂದಿನ ಬದುಕಿನಲ್ಲಿ ಆಯಾಸವಿಲ್ಲದ ಕ್ರೀಡೆಗಳಿಂದ ದಿನೇ ದಿನೇ ಆರೋಗ್ಯವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾನೆ. ದಿನಕ್ಕೊಂದು ಗಂಟೆಗಳ ಕಾಲ ವ್ಯಾಯಾಮದಲ್ಲಿ ತೊಡಗುವ ಬದಲು ದಿನಪೂರ್ತಿ ಮೊಬೈಲ್ಗಳಲ್ಲಿ ಮುಳುಗಿ ಸಮಯ ಹಾಗೂ ಮಾನಸಿಕ ಸ್ಥಿಮಿತೆ ಕಳೆದುಕೊಳ್ಳುತ್ತಿದ್ದಾನೆ ಎಂದರು.
ಈಗಾಗಲೇ ಈ ಟೂರ್ನಿಯನ್ನು ಆಯೋಜಿಸಿದ್ವಿ. ಈ ಟೂರ್ನಿಯಲ್ಲಿ ಈಗಾಗಲೇ 300 ಕ್ರೀಡಾಪಟುಗಳು ಭಾಗವಹಿಸ್ತಿದ್ದಾರೆ. ಈ ಟೂರ್ನಿಯಲ್ಲಿ ರಾಷ್ಟ್ರ ಮಟ್ಟದ ಆಟಗಾರರು ಮತ್ತು ರಾಜ್ಯ ಮಟ್ಟದ ಆಟಗಾರರು ಮತ್ತು ವರ್ಲ್ಡ್ ಚಾಂಪಿಯನ್ ಆದಂಥ ಆರ್.ಎಂ. ಶಂಕರ್ ಅವರು, ಜಹೀರ್ ಪಾಷಾ ಅವರು ಭಾಗವಹಿಸ್ತಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಪ್ರಪ್ರಥಮ ಬಾರಿಗೆ ಚಿಕ್ಕಮಗಳೂರಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಕ್ರೀಡಾ ಕಾರ್ಯಕ್ರಮ ಆಗಿದ್ದು, ಈ ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರು ಜನತೆ ಸಹಕಾರ ವ್ಯಕ್ತಪಡಿಸಬೇಕು ಮತ್ತು ಬಂದ್ಬಿಟ್ಟು ಈ ಕಾರ್ಯಕ್ರಮವನ್ನು, ಈ ಟೂರ್ನಿಯನ್ನು ವೀಕ್ಷಿಸಬೇಕು, ವೀಕ್ಷಿಸಿ ಯಶಸ್ವಿಗೊಳಿಸಬೇಕು ಅಂತ ಕೋರ್ತಾ ಇದ್ದೀನಿ.
ಜಿಲ್ಲಾ ಕ್ಯಾರಂ ಅಸೋಸಿಯೇಷನ್ ಅಧ್ಯಕ್ಷ ಫಯಾಜ್ ಅವರು ಮಾತನಾಡಿ, ಇಂದಿನ ಪಂದ್ಯಾವಳಿಯಲ್ಲಿ ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳಿಂದ ಸುಮಾರು 300 ಆಟಗಾರರು ಭಾಗವಹಿಸುತ್ತಿದ್ದಾರೆ. ಪ್ರತಿ ಬೋರ್ಡ್ನಲ್ಲಿ 4 ಮಂದಿಯಂತೆ ಪಂದ್ಯಾವಳಿ ನಡೆಸಲಾಗುತ್ತಿದೆ ಎಂದರು.
ಚಿಕ್ಕಮಗಳೂರು ಕ್ಯಾರಂ ಅಸೋಸಿಯೇಷನ್ ವತಿಯಿಂದ ಕರ್ನಾಟಕ ಸ್ಟೇಟ್ ರ್ಯಾಂಕಿಂಗ್ ಟೂರ್ನಿಮೆಂಟನ್ನು ಮೊದಲನೇ ಬಾರಿಗೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ ಮತ್ತು ವರ್ಲ್ಡ್ ಚಾಂಪಿಯನ್ ಆರ್.ಎಂ. ಶಂಕರ ಅವರು, ನ್ಯಾಷನಲ್ ಚಾಂಪಿಯನ್ ಜಹೀರ್ ಪಾಷಾ ಅವರು, ಇತರೆ ಕ್ರೀಡಾಪಟುಗಳು, ಎಲ್ಲ ಪ್ಲೇಯರ್ಸ್ ಅವರು ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಗಾಯತ್ರಿ ಮಂಟಪದ ಮಾಲೀಕ ಪರಶು ಜೋಶಿ, ಕ್ಯಾರಂ ಅಸೋಸಿಯೇಷನ್ ರಾಜ್ಯ ಕಾರ್ಯದರ್ಶಿ ಅಸಾದುಲ್ಲಾ ಖಾನ್, ಬಿಜೆಪಿ ಮುಖಂಡ ವಿಜಯ್ ಕುಮಾರ್, ಕ್ಯಾರಂ ಹಿರಿಯ ಆಟಗಾರರಾದ ಶಂಕರ್, ಮಂಜಯ್ಯ, ಜಹೀರ್ ಪಾಷಾ, ಮಂಜುನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.